ನಮಸ್ಕಾರ ವೀಕ್ಷಕರೇ, Sunday special street food taste with ಬದುಕಿನ ಬುತ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು sullia ದ ಜ್ಯೋತಿ ಸರ್ಕಲ್ನಲ್ಲಿರುವಂತಹ ಬ್ರಹ್ಮಶ್ರೀ ಕ್ಯಾಂಟೀನ್ ಮತ್ತು ಫಾಸ್ಟ್ ಫುಡ್ಡಿಗೆ. ಇವರು ಕಳೆದ 5 ವರ್ಷಗಳಿಂದ ಇಲ್ಲಿ ಈ ಕ್ಯಾಂಟೀನ್ ಅನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕರೆಕ್ಟ್ ನಾನು ಲೊಕೇಶನ್ ಹೇಳಿಬಿಡ್ತೇನೆ. ಜ್ಯೋತಿ ಹಾಸ್ಪಿಟಲ್ನ ಕರೆಕ್ಟ್ ಮುಂಭಾಗವಿರುವಂತಹ ಈ ಒಂದು ಅಂಗಡಿಯಲ್ಲಿ ಇವರು ಕ್ಯಾಂಟೀನ್ ಮತ್ತು ಫಾಸ್ಟ್ ಫುಡ್ ಅನ್ನು ನಡ್ಸ್ಕೊಂಡು ಬರ್ತಾ ಇರುವಂತಹದ್ದು. ಈಗಾಗಲೇ ಕಬಾಬ್ ಮತ್ತೆ ಸಾರಿನ ಸ್ಮೆಲ್ ಬರ್ತಾ ಇದೆ. ನನಗಂತೂ ಅದರ ಟೇಸ್ಟ್ ನೋಡಬೇಕು, ಜೊತೆಗೆ ಅವರ ಬದುಕಿನ ಬುತ್ತಿಯನ್ನು ಕೂಡ ತೆರೆದಿಡಬೇಕು. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ, ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದೆ, ಪರವಾಗಿಲ್ಲ.
ಚೆನ್ನಾಗಿದ್ದೀರಾ? ಪುಟ್ಟದಾಗಿರುವಂತಹ ಅಂಗಡಿಯಲ್ಲಿ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್? ನಿಮ್ಮ ಹೆಸರು ಹೇಳ್ಕೊಳ್ಳಿ ಫಸ್ಟ್.
ನನ್ನ ಹೆಸರು ದಿನೇಶ್ ಅಂತೇಳಿ, ಸ್ವಂತವರು ಕಡಬ.
ಓಕೆ ಓಕೆ,
ಅಂದರೆ ಇಲ್ಲಿ sullia ಕ್ಕೆ ಬಂದು 17 ವರ್ಷ ಆಯಿತು.
17 ವರ್ಷ ಆಯ್ತು
ಬೇರೆ ಇಲ್ಲಿ ದ್ವಾರಕ, ಬೇರೆ ಸಾವಿನ ಕ್ಯಾಂಟೀನೆಲ್ಲ ಕೆಲಸ ಮಾಡ್ತಾಯಿದ್ದೆ.
ಕೆಲಸ ಮಾಡ್ತಾ ಇದ್ದೀರಾ.
ಫಸ್ಟ್ ಲಾಕ್ಡೌನ್ ಆದಮೇಲೆ ಕೆಲಸ ಇರಲಿಲ್ಲ.
ಹಾಂ
ಒಂದು 3 ತಿಂಗಳು ಕೂಲಿ ಕೆಲಸಕ್ಕೆಲ್ಲ ಹೋಗಿ ಮತ್ತು ಇದನ್ನೇನು ಕೂತ್ಕೊಂಡು ಯೋಚನೆ ಮಾಡಿ ಇದೇ ಒಂದು ಏನಾದ್ರು ಸ್ವಂತ ನಮಗೆಲ್ಲ ಐಟಮ್ ಬರುತ್ತಲ್ಲ, ಎಲ್ಲ ನಾವು ಸ್ವಂತ ಮಾಡುವ ಅಂತೇಳಿ ಶುರು ಮಾಡಿದ್ದು.
ಹಾಂ, ಹೌದು, ಶುರು ಮಾಡಿದೆ, ತೊಂದರೆ ಇಲ್ಲ.
ದೇವರ ದಯೆಯಿಂದ ಏನು ತೊಂದರೆ ಇಲ್ಲ, ಒಳ್ಳೆ ವ್ಯಾಪಾರ ಉಂಟು, ಪರವಾಗಿಲ್ಲ.
ಓಕೆ, ಅಲ್ಲಿಗಿಂತ ಜಾಸ್ತಿ ದುಡಿತಾ ಇದ್ದೀರಾ? ದುಡಿತಾ ಇದ್ದೀರಾ,
ಒಂದು ನಮ್ಮ ಸಂಬಳ ಎಲ್ಲ ಜೀವನ ಚೆನ್ನಾಗಿ ನಡೀತಾ ಉಂಟು, ತೊಂದರೆ ಇಲ್ಲ.
ಚೆನ್ನಾಗಿ ನಡೀತಾ ಉಂಟು. ಓಕೆ, ಮನೆಯಲ್ಲಿ ಯಾರೆಲ್ಲ ಇದ್ದೀರಾ?
ಮನೆ ನಾನು, ಮಿಸ್ಸಸ್ಸು, ಮಗ.
ಮಗ.
ಹಾಂ ಹೌದು.
ಓಕೆ, ಮಿಸ್ಸಸ್ ಎಲ್ಲ ಹೆಲ್ಪ್ ಮಾಡ್ತಾರೆ ಹೇಗೆ ನಿಮಗೆ?
ಹಾಂ, ಎಲ್ಲ ಎಲ್ಲ ನಾವಿಬ್ಬರೇ ಸೇರಿ ಎಲ್ಲ ಐಟಮ್ ಎಲ್ಲ ರೆಡಿ ಮಾಡೋದು ಮನೆಯಲ್ಲಿ.
ಓಕೆ,
ಮಾಡಿ 3:30ಗೆ ಇಲ್ಲಿ ತಂದು ಓಪನ್ ಮಾಡ್ತೇನೆ.
ಹಾಂ, ಇರ್ತೀರಾ.
ರಾತ್ರಿ 11 ಗಂಟೆವರೆಗೆ ಇರ್ತೇನೆ ನಾನು. ಹಾಂ
ಓಕೆ, ಇಲ್ಲೇ ರೂಮ್ ಮಾಡ್ಕೊಂಡಿರೋದಾ ಸ್ವಂತ?
ಹಾಂ, ರೂಮು ಹೌದು.
ರೂಮ್ ಮಾಡ್ಕೊಂಡಿರೋದು, 12 ವರ್ಷದಲ್ಲಿ ರೂಮ್ ಮಾಡ್ಕೊಂಡಿದ್ದೀರಾ.
ಹಾಂ, 12 ವರ್ಷ ಆಯಿತು ರೂಮ್ ಮಾಡಿ. ಹೌದು ಹೌದು.
ಓಕೆ, ಏನೆಲ್ಲ ಐಟಮ್ ಇದೆ ಸರ್ ನಿಮ್ಮಲ್ಲಿ?
ಆಮೇಲೆ ಈಗ ಮನೆಯಲ್ಲಿ ಮಾಡುವಂಥದ್ದು ಪುಂಡಿ, ಇಡ್ಲಿ, ಸೇಮಿಗೆ, ನೀರು ದೋಸೆ, ಕೋಳಿ ರೊಟ್ಟಿ ಅಂದರೆ ತಗೊಳ್ಳೋದು.
ಹಾಂ ಹ್ಞೂ ಹಾಂ, ತಗೊಳ್ಳೋದು ರೊಟ್ಟಿ ಅಂಗಡಿ ತಗೊಳ್ಳೋದು.
ಹಾಂ ಹಾಂ, ತಗೊಳ್ಳೋದು.
ಓಕೆ, ಹಾಂ,
ಬೇರೆ ಚಿಕನ್ ಐಟಮ್ಮು, ಸುಕ್ಕ ಉಂಟು, ಲಿವರ್ ಪೆಪ್ಪರ್.
ಓಕೆ,
ಲಿವರ್ ಪೆಪ್ಪರ್ ಅಂತ ಒಳ್ಳೆ ಫೇಮಸ್ ಇಲ್ಲಿ.
ಫೇಮಸ್, ಭಾರಿ ಚೆಂದ ಮಾಡ್ತೀರಾ?
ಹೌದು, ಎಲ್ಲ ಹೌದು, ಎಲ್ಲ ಹುಡ್ಕೊಂಡು ಬರ್ತಾರೆ ಸುಮಾರು ಜನ.
ಹೌದಲ್ಲ?
ಹೌದು.
ಹಾಂ,
ಬೇರೆ ಚಿಕನ್ ಪುಳಿ ಮುಂಚಿ, ಫೋರ್ಕ್ ಉಂಟು.
ಓಕೆ, ವರ್ಕ್ ಉಂಟು.
ಫೋರ್ಕ್ ಅಂದರೆ ಇಲ್ಲಿ ನಿತೀಶಲ್ಲಿ ಮಾತ್ರ ಇದ್ದಿದ್ದು.
ಹಾಂ,
ಅದೇ ಸ್ವಲ್ಪ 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 ಮಾಡ್ತಾ ಹೋಗುವಂತ ಒಳ್ಳೆ ಟೇಸ್ಟ್ ಬಂತು ಇಲ್ಲಿ.
ಟೇಸ್ಟ್ ಬಂತು.
ಒಳ್ಳೆ ತುಂಬ ಜನ ಬರ್ತಾರೆ ಇಲ್ಲಿ, ಫೋರ್ಕಿಗೋಸ್ಕರನೇ ಜನ ಹುಡ್ಕೊಂಡು ಬರ್ತಾರೆ.
ಓಕೆ, ಹುಡ್ಕೊಂಬರ್ತಾರೆ.
ಹೌದು
ಹೇಗೆ ಹವ್ಯಾಸ ಬಂತು ಸರ್ ನಿಮಗೀಗ? ಶವಿನೆಲ್ಲ ವೆಜ್ ಮಾಡ್ತಾ ಇದ್ರಿ ಅಂದ್ರೆ ಹೇಗೆ ನಿಮಗೊಂದು ಹವ್ಯಾಸ ಬಂತು?
ಹೌದು. ಅಂದರೆ ನಾನು ಕ್ಯಾಟ್ರಿಂಗೆಲ್ಲ ವ್ಯವಸ್ಥೆ ಇದೆ ನಂದು.
ನಾನ್ ಹೋಗ್ತಾ ಇದ್ರಿ. ಓಕೆ, ಓ, ಈಗ ಕೊಡ್ತಾ ಇದ್ದೀರಾ?
ಅಲ್ಲ ಅಲ್ಲ, ಕ್ಯಾಟ್ರಿಂಗ್ ಮನೆಯಲ್ಲೇ ಮಾಡಿ ಕೊಡ್ತೇನೆ ನಾನು.
ಓಕೆ, ಹಾಂ,
ಹಾಂ, ಕೊಡ್ತೇನೆ. ಎಲ್ಲ ಫಂಕ್ಷನಿಗೆಲ್ಲ ಆರ್ಡರ್ ಸಿಕ್ಕಿದ್ರೆ ನಾನು 200-300 ಜನಕ್ಕೆಲ್ಲ ಮಾಡಿ ಕೊಡ್ತೇನೆ. ಅದು ತಗೊಂಡೋಗಿ ಅವ್ರ ಮನೆಗೆ ತಲುಪಿಸ್ತೇನೆ ನಾನು.
ಮಾಡಿ ಕೊಡ್ತೀರಾ, ತಲುಪಿಸ್ತೀರಾ.
ಹಾಂ.
ಓಕೆ.
ಎಲ್ಲ ನಾವು ಅಂದರೆ ಇದೇ ಲೈನಿಂದ ಬಂದಿದ್ದು. 16 ವರ್ಷ ನನಗೆ, 16 ವರ್ಷದಿಂದ ಹೋಟ್ಲ್ ಲೈನಲ್ಲೇ ಹಿಡಿದು ಬಂದಿದೆ.
ಹಾಂ,
ಎಲ್ಲ ಕಲ್ತಿದ್ದೆ, ಎಲ್ಲ item A to Z sweet item ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ.
ಎಲ್ಲ ಗೊತ್ತುಂಟು. ಓಕೆ, ಜಾಸ್ತಿ ಯಾವ್ದು ಸರ್ ಹೋಗುದಿಲ್ಲಿ?
ಇಲ್ಲೇ ಜಾಸ್ತಿ ಅಂದರೆ ಇದು ಕಬಾಬ್ ಮತ್ತು ಫೋರ್ಕು ಸುಕ್ಕ ಅಂದರೆ ಎಲ್ಲ ಖಾಲಿ ತಂದಿದ್ದೆಲ್ಲ ಉಳಿಯೋದಿಲ್ಲ.
ಫೋರ್ಕ್ ಉಳಿಯುದಿಲ್ಲ,
ಬೇಗ ಒಂದೊಂದು ಸರಿ 9 ಗಂಟೆಗೆ ಬಂದ್ ಮಾಡಿ ಹೋಗ್ತೇನೆ ನಾನು.
ಹೋಗ್ತೀರಾ?
ಹಾಂ,
ಓಕೆ, ಅಂದಾಜು ಎಷ್ಟು ಜನ ಬರ್ತಾರೆ ಸರ್ ನಿಮ್ದು ಡೈಲಿ?
ಅದು ಮಾಮೂಲಿ ಕಸ್ಟಮರ್ ಅಂದರೆ ಅದು ಹೇಗಿದ್ದರೂ ಎಲ್ಲ ಖಾಲಿ ಆಗುವಂಥ ಐಟಮ್ ಎಲ್ಲ ಖಾಲಿ ಆಗ್ತದೆ. ಒಂದು 50, 60, 70 ಜನ ಎಲ್ಲ ಮಿನಿಮಮ್ ಇದ್ದಾರೆ. ಹಾಂ, ಮಿನಿಮಮ್.
ಮಿನಿಮಮ್ ಬರ್ತಾರೆ. ಓಕೆ, ಹಾಗೆ ಮತ್ತೆ ಹೈಜೀನ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ?
ಹೌದು,
ಕ್ಲೀನಿಂಗ್ಸ್ ಎಲ್ಲ, ಕ್ಲೀನಿಂಗ್ ಎಲ್ಲ ಮನೆಯಲ್ಲೇ ಮಾಡ್ತಾರೆ?
ಕ್ಲೀನ್ ಒಳ್ಳೆ ಪರವಾಗಿಲ್ಲ. ಅದು ನೋಡಿ ಇಲ್ಲಿ ಜನ ಬರೋದು.
ಬರೋದು
ಹಾಂ, ಒಳ್ಳೆ ಕ್ಲೀನ್ ಉಂಟು, ಒಳ್ಳೆ ಫುಡ್ ಎಲ್ಲ ಟೇಸ್ಟ್ ಉಂಟು ಅಂತೇಳಿ ಎಲ್ಲ ಬರ್ತಾರೆ ಇಲ್ಲಿ.
ಬರ್ತಾರೆ.
ಹಾಂ,
ಓಕೆ, ಇಡ್ಲಿ ಎಲ್ಲ ಇದೆ, ಇಡ್ಲಿ ಸೇಮಿಗೆ ಎಲ್ಲ ಇದೆ.
ಇಡ್ಲಿ, ಪುಂಡಿ, ಸೇಮಿಗೆ, ನೀರು ದೋಸೆ, ಕೋಳಿ ರೊಟ್ಟಿ.
ಓಕೆ, ಕೋಳಿ ರೊಟ್ಟಿ.
ಮೊದಲು ಎಲ್ಲ ಇದು ಓಡ್ ಪಲ್ಯ ಎಲ್ಲ ಮಾಡ್ತಾ ಇದ್ದೆ.
ಹಾಂ, ಮಾಡ್ತಾ ಇದ್ರು.
ಈಗಂದರೆ ಮಳೆಗಾಲ ಸ್ವಲ್ಪ ವ್ಯಾಪಾರ ಕಡಿಮೆ, ಹಾಗೆ ಈಗ ಸ್ವಲ್ಪ ಕಡಿಮೆ ಐಟಮ್ ಎಲ್ಲ ಸ್ವಲ್ಪ ಕಡಿಮೆ ಮಾಡೋದು ಈಗ.
ಕಡಿಮೆ. ಹಾಂ ಹಾಂ, ಕಡಿಮೆ, ಮಳೆಗಾಲ ಕಡಿಮೆ.
ಅಂದರೆ ವ್ಯಾಪಾರ ಸ್ವಲ್ಪ ಕಡಿಮೆ ಉಂಟು ಹಾಗೆ. ಹೌದು ಹೌದು, ಜನ ಬರ್ತಾರೆ, ಮಾಮೂಲಿ ಕಸ್ಟಮರೆಲ್ಲ ಇದ್ದಾರೆ.
ಹಾಂ ಹಾಂ, ಮಳೆಗೆ ಜನ ಬರೋದು ಕಮ್ಮಿ ಬರ್ತಾರೆ. ಓಕೆ,
ಅದು ಮಾಮೂಲಿ ಮೊದಲಿನ ಥರ ಅಂದರೆ ಬಿಸಿಲಿಗೆಲ್ಲ ಜನ ಅಂತ ಬರುವಂಥದ್ದು ಈಗ ಅಷ್ಟಿಲ್ಲ.
ಇಲ್ಲ ಸರ್ ನಮಸ್ತೆ.
ಹೌದು,
ನಮಸ್ತೆ, ಉದಯ್ ಕುಮಾರ್, ಸೋನಂಗಿರಿ.
ಮಾರ್ನಿಂಗ್
ಅಲ್ಲ ಅಲ್ಲ, ನಮ್ಮದು ಅಲ್ಲೇ ಮೇಲೆ ಸುಡ್ಕೇರಿ ಅಂತೇಳಿ.
ಮತ್ತೆ ಹಾಂ ಹಾಂ, ಓಕೆ. ಇಲ್ಲಿ ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ?
ನಾನು ವಾರದಲ್ಲಿ ಒಂದು 2-3 ಸರಿ ಬರ್ತಾ ಇರ್ತೀನಿ.
ಬರ್ತಾ ಇದ್ದೀರಾ?
ಪಾರ್ಸಲ್ ತಗೊಂಡು ಹೋಗೋಕ್ಕೆ.
ಪಾರ್ಸಲ್ ಚೆನ್ನಾಗಿರುತ್ತಾ ಟೇಸ್ಟ್?
ಹಾಂ, ಚೆನ್ನಾಗಿರುತ್ತೆ.
ಏನು ಇಷ್ಟ ಸರ್ ನಿಮಗೆ?
ನನಗೆ ಕಬಾಬು ಮತ್ತು ಲಿವರು ಇದು ತುಂಬ ಇಷ್ಟ.
ಹಾಂ,
ಹಾಂ, ಕಬಾಬ್ ಹಾಂ.
ತಗೊಂಡು ಏನು ಹೇಳ್ತೀರಾ ಅವ್ರ ಬಗ್ಗೆ?
ಅದ್ರ ಬಗ್ಗೆ ಏನಿಲ್ಲ, ಒಳ್ಳೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡ್ತಾರೆ, ಒಳ್ಳೆ ಇದು ಇದೆ, ಚೆನ್ನಾಗಿ ಇದು ಮಾಡ್ತಾರೆ.
ಓಕೆ, thank you sir.
okay.
ನಮಸ್ತೆ.
ಹ್ಞೂ.
ಹಾಂ, ಹೆಸರು?
ಜನಾರ್ದನ ಐವರನ್.
ಯಾವ ಊರು? ಐವರ್ನಾಡು.
ಹಾಂ, ಯಾವಾಗಲೂ ಬರ್ತೀನಿ.
ಆಲ್ಮೋಸ್ಟ್ ಇಲ್ಲಿ ಬರ್ತಾ ಇರ್ತೀರಾ? ಯಾವಾಗಲೂ ಬರ್ತೀರಾ?
ಬರುವಾಗ ಇಲ್ಲಿ ಬಂದು ಹೋಗುದು ಇಲ್ಲಿ.
ಹೌದಾ?
ಹಾಂ, ಕಬ್ಬಿನ ಕತ್ತಿ ಎಲ್ಲ ಹೋಗುದು.
ಏನು ವರ್ಕ್ ಮಾಡ್ತಿದ್ದೀರಾ? ಕಬ್ಬಿಣ ಕೆಲಸ. ಓಕೆ, ಟೇಸ್ಟ್ ವೈಸ್ ಹೇಗಿದೆ ಇಲ್ಲಿದು?
ಎಲ್ಲ ಉಂಟು.
ಚೆನ್ನಾಗುಂಟು. ಏನು ಇಷ್ಟ ಜಾಸ್ತಿ ನಿಮಗೆ?
ನಾನು ಕಬಾಬ್ ಜಾಸ್ತಿ, ಕಬಾಬ್, ದೋಸೆ, ಚಿಕನ್.
ಕಬಾಬ್ ಜಾಸ್ತಿ. ಹಾಂ, ಚಿಕನ್ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ.
ಹಾಂ, ಟೇಸ್ಟ್ ಚೆನ್ನಾಗಿ
ಓಕೆ, ಏನು ಹೇಳ್ತೀರಾ ಅವರ ಬಗ್ಗೆ?
ಒಳ್ಳೆಯದಿದೆ.
ಹಾಂ, ಕೈ ರುಚಿ ಒಳ್ಳೇದುಂಟಾ?
ಕೈ ರುಚಿ ಒಳ್ಳೆಯದುಂಟು. ಹಾಂ, ಒಳ್ಳೆಯದುಂಟು.
ಒಳ್ಳೇದುಂಟು. ಓಕೆ,
ಮತ್ತು ಮನೆಗೆಲ್ಲ ತಗೊಂಡು ಹೋಗ್ತೇನೆ ಒಮ್ಮೊಮ್ಮೆ, ಮಕ್ಕಳಿಗೆಲ್ಲ ಕಬಾಬ್ ಎಲ್ಲ, ಕಬಾಬ್ ತಂದಿರ, ಕಬಾಬ್ ತಂದಿರ, ಮತ್ತು ಇಲ್ಲಿಂದ ತಗೊಂಡು ಹೋಗುದು ನಾನು ಮೊನ್ನೆ.
ಪಾರ್ಸಲ್ ತಗೊಂಡು ಹೋಗೋದು.
ಹಾಂ, ಕ್ಲೀನ್ ಕ್ಲೀನ್ ಉಂಟು, ಚೆನ್ನಾಗುಂಟು ಚೆನ್ನಾಗುಂಟು.
ಓಕೆ, ಕ್ಲೀನ್ ಇರ್ತದಾ? ಕ್ಲೀನಿಂಗ್ ಎಲ್ಲ ಚೆನ್ನಾಗುಂಟು? ಕ್ಲೀನ್ ಎಲ್ಲ. ಓಕೆ, ಜನರು ಬರ್ಬೋದು? ಜನರೆಲ್ಲ ಬರ್ಬೋದು.
ಜನರು ಬರ್ಬೋದು, ಇವಾಗ ಬರ್ಬೋದು, ಇನ್ನೂ ಬರ್ತಾರೆ.
ಓಕೆ, ಇನ್ನು ಬರ್ತಾರಾ?
ಹಾಂ, ಅಲ್ಲಿ ಐವರ್ನಾಡು ಹೇಳಿದೆ ನಾನು, ಅಲ್ಲಿಗೆ ಹೋಗಿ ಬಂದು ಅಲ್ಲಿ ಹೋಗಿ ನಿಮ್ಗೆ ಚೆನ್ನಾಗುಂಟು ಅಂತ.
ಹಾಂ,
ಹಾಂ,
ಚೆಂದ ಉಂಟು ಅಂತ. ಓಕೆ, ಸಣ್ಣ ಅಂಗಡಿ ಆದರೂ ಟೇಸ್ಟ್ ಚೆನ್ನಾಗಿ ಕೊಡ್ತಾ ಇದ್ದೀರಲ್ಲ?
ಟೇಸ್ಟ್ ಉಂಟು, ಟೇಸ್ಟ್ ಉಂಟು. ಹಾಂ, ಓಪನ್ ಆಗುವಾಗ ಬಂದಿದ್ದೆ ನಾನು.
ಓಕೆ ಸರ್, ಹಾಂ, ಓಪನ್ ಆಗಿದ್ದು ಈಗ ತನಕ ಬರ್ತಾ ಇದ್ದೀರಾ ಅಂದ್ರೆ ಅಷ್ಟು ಟೇಸ್ಟ್ ಉಂಟು ಅಂತ.
ಹಾಂ, ಅಷ್ಟು ಟೇಸ್ಟ್ ಉಂಟು.
ಓಕೆ, ಸರಿ ಸರ್, ಆಯಿತು.
ಸರಿ ಸರಿ ಸರಿ.
ಇನ್ನು ಕೂಡ ಬನ್ನಿ. ದಿನಕ್ಕೆ ಎಷ್ಟು ಆದಾಯ ಆಗ್ತದೆ ಸರ್? ತಿಂಗಳಿಗೆ ಎಷ್ಟು ಆದಾಯ ಆಗ್ಬೋದು ನಿಮಗೆ ಅಂದಾಜು?
ಅದೇ ಅಂತ ಅಂದರೆ ದಿವಸಕ್ಕೊಂದು 6,000 6,500 ಈಗ ವ್ಯಾಪಾರ ಬರ್ತದೆ.
6,000. ಓಕೆ, ಖರ್ಚು ಕಳೆದು ಎಷ್ಟು ಉಳಿಬೋದು? ಜೀವನ ಸಾಗಿಸ್ಬೋದು?
ಖರ್ಚು ನನ್ನ ಜೀವನ ಸಾಗಿಸ್ಬೋದು. ಹೇಗಿದ್ದರೂ ಒಂದೊಂದು ಸಾವಿರ ಎಲ್ಲ ನಮ್ಮ ಸಂಬಳ ಎಲ್ಲ ಉಳಿಸ್ಬೋದು ಉಳಿಸ್ಬೋದು.
ಉಳಿಸ್ಬೋದು ಉಳಿಸ್ಬೋದು. ಓಕೆ, ಮನೆಯಲ್ಲಿ ವೈಫ್ ಏನು ಹೇಳ್ತಾರೆ ನಿಮಗೆ?
ಅದು ತೊಂದರೆ ಇಲ್ಲ, ಅವರೆಲ್ಲ ಇದನ್ನೇ ಮುಂದುವರಿಸಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅವರಿಗೆ ಒಳ್ಳೆ ಖುಷಿ ಉಂಟು.
ಹೇಳ್ತಾರೆ, ಖುಷಿ ಉಂಟು.
ಹಾಂ, ಖುಷಿ.
ಅವ್ರು ಕೂಡ ರೆಡಿ ಮಾಡ್ತಾರೆ, ಅವರಿಗೆ ಸಹ ಒಂದು ವರ್ಕ್ ಆಗ್ತದೆ.
ಹಾಂ, ಹೌದು. ಅಲ್ಲ, ಅವರು ವರ್ಕ್ ಮಾಡಿ ಇದನ್ನು 10:30ಗೆಲ್ಲ ಮುಗಿಸಿ ಅವರು ಅವ್ರ ಸ್ವಲ್ಪ ಇಲ್ಲಿ ಹೊರಗೆ ಕೆಲ್ಸಕ್ಕೆ ಹೋಗ್ತಾರೆ ಒಂದು ಮಧ್ಯಾಹ್ನ 12 ಗಂಟೆವರೆಗೆ.
ಹಾ ಹಾ
ಅದು ಮುಗಿಸ್ಕೊಂಡು ಬಂದು ಮತ್ತೆ ಮನೆ ಕೆಲಸ ಉಂಟಲ್ಲ, ಎಲ್ಲ ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲೇ ಇರ್ತಾರೆ.
ಹಾ, ಹೌದು. ಹ್ಮ್, ಜೀವನ ಹೋಗ್ತಾ ಉಂಟು, ನಡೀತಾ ಉಂಟು.
ಜೀವನ ನಡೀತಾ ಉಂಟು ಒಳ್ಳೆ. ಹಾಂ, ಪರವಾಗಿಲ್ಲ,
ಓಕೆ, ಜನ ಎಂತ ಹೇಳ್ತಾರೆ ಸರ್ ಬಂದು ಟೇಸ್ಟ್ ಎಲ್ಲ ನೋಡಿ?
ಒಳ್ಳೆ ಉಂಟು ಅಂತೇಳಿ, ಒಳ್ಳೆ ನಿಮ್ಮ ಫುಡ್ಡಿಗೆ ಒಳ್ಳೆ ಹೆಸರು ಇದೆ, ಇದನ್ನು ಮುಂದುವರಿಸಿ ಒಳ್ಳೆ ಒಳ್ಳೆ ಫುಡ್ ಕೊಡಿ ಅಂತೆಲ್ಲ ಸುಮಾರು ಜನ ಬಂದು ಹೇಳ್ತಾರೆ.
ಹಾ, ಹೇಳ್ತಾರೆ.
ಹೌದು
ಹಾಗೆ ಈಗ ನೀವು ಸ್ವಂತ ಉದ್ಯಮ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಈಗ ಸಣ್ಣ ಅಂಗಡಿ, ನಿಮಗೆ ಮನಸ್ಸಿಗೆ ಒಂದು ಬೇಜಾರಂತ ಆಗ್ಲಿಲ್ವಾ?
ಯಾವುದು?
ಸಣ್ಣ ಅಂಗಡಿ, ಮನಸ್ಸಿಗೆ ನಾನು ಈ ಸಣ್ಣ ಕೆಲಸ ಮಾಡ್ತಾ ಇದ್ದೇನೆ ಅಂತ ಬೇಜಾರಂತ ಹೇಳಿ ಆಗಿದ?
ಹಾಂ, ಇಲ್ಲ, ಇದು ಅಂದರೆ ನನಗೆ ತುಂಬ ಖುಷಿ.
ಖುಷಿ
ಬೇರೆಯವರ ಕಾಲಡಿ ಕೆಲಸ ಮಾಡ್ಕೊಂಡ್ರೆ ನಮ್ಮದೇ ಸ್ವಂತ ಅಂತ ಇದೆ. 100 ರೂಪಾಯಿ ಉಳಿದ್ರೆ ಖುಷಿ ಅಲ್ಲ, ಅದು ತುಂಬ ಖುಷಿ ಆಗ್ತಾ ಉಂಟು ಈಗ.
ಖುಷಿ ಅಲ್ಲ, ಅದೇ ಖುಷಿ ಆಗ್ತಾ ಉಂಟು, ನೆಮ್ಮದಿ ಉಂಟು, ನೆಮ್ಮದಿ ಉಂಟು.
ಹೌದು, ನೆಮ್ಮದಿ ಇದೆ. ಹೌದು.
ಹಾ, ಓಕೆ
ಮಧ್ಯಾಹ್ನ ಮೇಲೆ 3:30ಗೆ ಬರ್ತೇನೆ, ರಾತ್ರಿ 11 ಗಂಟೆಗೆಲ್ಲ ಕೆಲಸ ಎಲ್ಲ ನಾನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹೋಗುದು.
ಓಕೆ ಓಕೆ.
ರಾತ್ರಿ 12 ಗಂಟೆ ಆಗುತ್ತೆ ಇಲ್ಲಿಂದ ಹೋಗುವಾಗ, ಎಲ್ಲ ಕ್ಲೀನ್ ಮಾಡಿ ಹೋಗುವಾಗ.
ಹಾ, ಇಲ್ಲಿ ಒಬ್ಬರೇ ಮೇಂಟೈನ್ ಮಾಡೋದು ಎಲ್ಲ ಒಬ್ಬರೇ?
ಒಬ್ಬರೇ ಮಾಡಿ ಎಲ್ಲ ಮಾಡಿದರು. ಕಬಾಬ್ ಮಾತ್ರ ಆಗಾಗ ಬಿಟ್ಟು ಕೊಡೋದು ಬಿಸಿ.
ಹಾ, ಬಿಸಿ ಬಿಸಿ ಕೊಡೋದು
ಹಾಂ, ಬೇರೆ ಸುಕ್ಕ, ಲಿವರ್, ಪೆಪ್ಪರ್, ಪುಳಿ ಮುಂಚೆ ಅದೆಲ್ಲ ಮನೆಯಲ್ಲಿ ಮಾಡಿ ತರೋದು.
ಮನೆ ಮಾಡಿ.
ಪೋರ್ಕ್ ಎಲ್ಲ ಮನೆಯಲ್ಲಿ ಮಾಡಿ ತರೋದು.
ಓಕೆ, ಎಷ್ಟು ರೇಟ್ ಹೇಳ್ತೀರಾ ಸರ್? ರೇಟ್ ಎಲ್ಲ ಹೇಗೆ ಹೇಳ್ತೀರಾ?
ರೇಟೆಲ್ಲ ಬರೀ ಕಡಿಮೆ ಅಂದರೆ ಸುಕ್ಕ ಎಲ್ಲ 60 ರೂಪಾಯಿ.
ಕಡಿಮೆ, ಚೀಪ್ ಆ್ಯಂಡ್ ಬೆಸ್ಟಾ?
ಹೌದು, ಸುಕ್ಕ 60 ರೂಪಾಯಿ, ಲಿವರ್ ಪೆಪ್ಪರ್ 60 ರೂಪಾಯಿ, ಪುಳಿ ಮುಂಚೆ ಎಲ್ಲ 60 ರೂಪಾಯಿ.
ಹಾಂ ಹಾಂ, 60 ರೂಪಾಯಿ.
ಹಾಂ, ಪೋರ್ಕಿ ಮಾತ್ರ 80. ಈಗ ತುಂಬ ರೇಟ್ ಇದೆ, 340 ರೂಪಾಯಿ.
ಹೌದು, 320 40 ಆಗಿದೆ ಅಲ್ಲ?
ಹೌದು, ಈಗ 100 ಎಲ್ಲ ಇದು ಪೋರ್ಕು ಪುಂಡಿಗೆಲ್ಲ 100 ರೂಪಾಯಿ ಹೀಗೆ ತಗೊಳ್ಳೋದು.
ಹೌದು. ಓಕೆ, ವರ್ಕೌಟ್ ಆಗ್ತದೆ, ವರ್ಕೌಟ್ ಆಗ್ತದೆ.
ಹೌದು, ಹಾಂ, ವರ್ಕೌಟ್ ಆಗುತ್ತೆ, ತೊಂದರೆ ಇಲ್ಲ. ನನ್ನ ಅಂದರೆ ಬಂದವರಿಗೂ ಖುಷಿ ಆಗಲಿ ಅಂತ.
ಹಾಂ,
ನಮ್ಮದೊಂದು ದಿವಸ ಬರೋರು ಎಲ್ಲ ಬಡವರೆಲ್ಲ ಬರೋದು ಇಲ್ಲಿಗೆ, ಶ್ರೀಮಂತರು ಬರೋದಿಲ್ಲ, ಬಡವರೇ ಬರೋದು.
ಹೌದು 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 ಹೌದು
ಒಳ್ಳೆ ಖುಷಿ ಆಗಿದೆ. ನಮ್ಮಂಥರ ಕೂಲಿ ಕೆಲಸ ಮಾಡಿ ಬರೋರು ಎಲ್ಲ ಬರೋದು ಇಲ್ಲಿಗೆ, ಖುಷಿ ಆಗ್ತದೆ ಎಲ್ಲ.
ಹೌದು, ಖುಷಿ ಆಗ್ತದೆ.
ಹೌದು,
ಹಾಗೆ ಈ ಒಂದು ಇಲ್ಲಿ ಇದೇ ಪ್ಲೇಸಲ್ಲಿ 5 ವರ್ಷ ಆಯ್ತಾ ನೀವು? 4.5 ವರ್ಷ ಒಂದೇ ಪ್ಲೇಸಲ್ಲಿ.
ಹಾಂ, ಇದೆ. ಹೌದು, 4.5 ವರ್ಷ ಆಯಿತು.
ಓಕೆ, ಮುಂದೆ?
ಮುಂದೆ ನೋಡಬೇಕು ಇನ್ನೇನೆಲ್ಲ ಆಗುತ್ತೆ ಅಂತ ದೇವರು.
ಹ್ಮ್, ರೋಡೆಲ್ಲ ಆಗಲ ಆಗ್ತದೆ, ಹಾಗೆಂತ ಮಾಡ್ತೀರಾ ಸರ್?
ಹೌದು, ನೋಡ್ಬೇಕಂದ್ರೆ ಮೊಬೈಲ್ ಕ್ಯಾಂಟೀನ್ ಥರ ಮಾಡುವ ಅಂತ ಇದ್ದೇನೆ, ಪ್ಲ್ಯಾನ್ ಉಂಟು.
ಮಾಡ್ತೀರಾ? ಪ್ಲಾನ್ ಉಂಟು, ತುಂಬಾ ಆಲೋಚನೆ ಉಂಟು ಅಲ್ಲ?
ಹೌದು, ಅದು ದೇವರ ಇಚ್ಛೆ ಮತ್ತೆ ಏನಾಗುತ್ತೆ ಅಂತೇಳಿ.
ಅಲ್ಲ, ಹಾಗೆ.
ಹೌದು, ಈಗ ನಾವು ಬಾಡಿಗೆ ರೂಮಲ್ಲಿ ಇದರಲ್ಲೆಲ್ಲ ದುಡಿದ್ರೆ ನಮಗೆ ಇದರಲ್ಲೆಲ್ಲ ಆಗೋದು.
ಹೌದು, ಹಾ,
ಬೇರೆ ಒಂದು ಮನೆ ಮಾಡಲಿಲ್ಲ, ಸ್ವಂತ ಏನಿಲ್ಲ ಈಗ.
ಎಂತ ಇಲ್ಲ.
ಮನೆ ಅಲ್ಲಿ ಅಂದರೆ ನಾವು ಕಡಬ ಸ್ವಂತವರು, ಅಲ್ಲಿ ಸ್ವಲ್ಪ ಜಾಗ ಇರ್ತದೆ.
ಹೌದು, ಜಾಗ ಇರೋದು.
ಅಲ್ಲಿ ಅಣ್ಣ ತಾಯಿ ಎಲ್ಲ, ಅಣ್ಣ ಇದ್ದಾರೆ, ಅಕ್ಕಂದಿರಿದ್ದಾರೆ, ಎಲ್ಲ ಅವರು ಮನೆಯಲ್ಲಿದ್ದಾರೆ.
ಒಬ್ಬರೇ ಮಕ್ಕಳ ನೀವು? ಅಣ್ಣ ಇದ್ದಾರೆ. ಹಾ, ಓಕೆ. ಹಾ, ಹೌದು,
ಎಲ್ಲ ಒಟ್ಟಿಗೆ ಇರೋದು ಸರಿ, ಬೇರೆ ನಾವು ರೂಮ್ ಮಾಡಿ ಕೂತಿದ್ದೇವೆ ಹಾಗೆ.
ರೂಮ್ ಮಾಡ್ಕೊಂಡಿರೋದು ಹತ್ರ ಸಹ ಆಗ್ತದಲ್ಲ, ಹತ್ರ ಸಹ ಆಗ್ತದೆ ಹೋಗಿ ಬರ್ಲಿಕ್ಕೆ ಎಲ್ಲ.
ಹೌದು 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 ಹೌದು.
ಹಾಗೆ. ಎಸ್, ಇಲ್ಲೊಂದು ಕಸ್ಟಮರ್ ಆಗ್ಲಿಂದ ಟೇಸ್ಟ್ ಮಾಡ್ತಾ ಇದ್ದಾರೆ, ಪುಂಡಿ ತಿಂತಾ ಇದ್ದಾರೆ, ಪುಂಡಿ ಮತ್ತೆ ಫೋರ್ಕ್ ತಿಂತಾ ಇದ್ದಾರೆ. ಸರ್ ನಮಸ್ತೆ, ಯಾವ ಊರು ಸರ್ ನಿಮ್ದು?
ನಮಸ್ತೆ, ನಮ್ಮದು ನಾರಾಯಣಕಜೆ, ತೇಜ್ ಕುಮಾರ್.
ನಾಣಕಜೆ. ಹೆಸರು? ಓಕೆ, ಇವತ್ತು ಪುಂಡಿ ಮತ್ತೆ ಫೋರ್ಕ್ ತಗೊಳ್ತಾ ಇದ್ರೆ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲ ಅದು?
ಹೌದೌದು, ಒಳ್ಳೆಯ ಇದು ಬರ್ತದೆ, ಟೇಸ್ಟ್ ಬರ್ತದೆ.
ಹೇಗಿದೆ ಟೇಸ್ಟ್ ಎಲ್ಲ?
ನಾವು ಸಾಧಾರಣ ಬಂದರೆ ಪೇಟೆಗೆ ಬಂದರೆ ಇಲ್ಲಿಗೆ ಬಂದು ಹೋಗುದು.
ಒಳ್ಳೆ ಕೊಡ್ತಾರೆ. ಹಾ, ರೇಟ್ ಎಲ್ಲ ತೊಂದರೆ ಇಲ್ಲ.
ಪೇಟೆ ತೊಂದರೆ ಇಲ್ಲ. ಹಾಂ, ನಮಗೆ ಹಳ್ಳಿ ಟೈಪಲ್ಲಿ ಇದು ಒಳ್ಳೆ ಇದು.
ಹಾ, ಸಿಗ್ತದೆ. ಕ್ಲೀನ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಓಕೆ. ಎಸ್, ಇಲ್ಲಿ ಆಟೋ ಚಾಲಕರಾಗಿರುವಂತಹ ಇವರ ಆತ್ಮೀಯರು ಕೂಡ ಇಲ್ಲಿದ್ದಾರೆ, ಅಕ್ಷತ್ ಅವರು. ಅವರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ಹತ್ರ ನೀವು ಅಲ್ವಾ?
ಹೌದು ಹೌದು.
ಏನ್ ಹೇಳ್ತೀರಾ ನಿಮ್ಮ ಫ್ರೆಂಡ್ ಬಗ್ಗೆ?
ನಮ್ಮ ಫ್ರೆಂಡ್ ಒಳ್ಳೆ ಅಡಿಗೆ, ತೊಂದರೆ ಇಲ್ಲ, ಎಲ್ಲರೂ ಬರ್ತಾರೆ.
ಓಕೆ, ಓಕೆ,
ಇನ್ನು ಸ್ವಲ್ಪ ಹೊತ್ತಲ್ಲಿ ಸ್ವಲ್ಪ ರಶ್ ಆಗ್ತದೆ, ಮತ್ತು ಬ್ಯುಸಿ ಇರ್ತಾರೆ.
ರಶ್ ಆಗ್ತದೆ. ಹಾಂ ಹಾಂ, ಹಾಗೆ ಇದು ಎಂತ ಹೇಳಿದ್ರಲ್ಲ, ಮಡಿಕೇರಿಯವರು ಬರ್ತಾರೆ.
ಹಾಂ ಹೌದು, Madikeri ಫ್ಯಾಮಿಲಿ ಒಂದು ಬರ್ತದೆ.
ಓಕೆ.
ಮೊನ್ನೆ ಬಂದು ಇವರನ್ನು ಹುಡುಕಿಕೊಂಡು ಬಂದರು, ದಿನೇಶ್ ಇದು ಬ್ರಹ್ಮಶ್ರೀ ಕ್ಯಾಂಟೀನ್ ಎಲ್ಲಿ ಅಂತೇಳಿ.
ಹಾ ಹಾ ಹಾ
ಆಗ ನಾವು ತೋರಿಸಿದೆವು. ಅವರು ಇಲ್ಲಿ ಫುಲ್ಲು ಪೋರ್ಕನ್ನೆಲ್ಲ ತೊಗೊಂಡೋದ್ರು, ಅಷ್ಟು ಇಷ್ಟ ಅಂತ ಯಾರೋ ಅವರಿಗೆ ಬೇರೆಯವರು ಹೇಳಿದ್ರಂತೆ.
ಓಕೆ. ಹಾ,
ಹಾಗೆ ಅವರು ಬಂದು ಇಲ್ಲಿಂದ ಪೋರ್ಕೆಲ್ಲ ತಗೊಂಡೋದ್ರು.
ಫುಲ್ ತಗೊಂಡೋಗಿದ್ದಾರೆ.
ಹಾಂ, ಫುಲ್ ತಗೊಂಡು ತುಂಬ ಖುಷಿ.
ಓ, ಅಷ್ಟು ಟೇಸ್ಟ್. ಹಾ ಹಾ ಹಾ, ಚೆನ್ನಾಗಿದೆ, ನ್ಯಾಚುರಲ್,
ಹಾಂ, ಟೇಸ್ಟ್ ಚೆಂದ ಆಯ್ತು, ನ್ಯಾಚುರಲ್ ಆಗಿ. ಮತ್ತೇನು ಇದು ಪೌಡ್ರ್ ಗಿೌಡ್ರ್ ಏನಿರಲ್ಲ.
ಎಂತ ಇಲ್ಲ.
ಮತ್ತು ಎಲ್ಲ ಕಡೆ ಒಂದು ಸಣ್ಣ ಪೀಸ್ ಕಬಾಬಿಗೆ 15 ರೂಪಾಯಿ ಇರ್ತದೆ.
ಓಕೆ,
ಇಲ್ಲಿ ಇಷ್ಟು ದೊಡ್ಡ ಕಬಾಬ್ ಪೀಸಿಗೆ 10 ರೂಪಾಯಿ.
10 ರೂಪಾಯಿ.
ಹಾಂ, ಎಷ್ಟು ಕೋಳಿಗೆ ಎಷ್ಟು ರೇಟ್ ಆದರೂ ಪಾಪ ಇವರು 10 ರೂಪಾಯಿ ಕೊಡ್ತಾರೆ.
ಏನು ಹೇಳ್ತೀರಾ? ಹಾ, ಕೊಡ್ತಾರೆ. ಓಕೆ, ಸ್ನೇಹಿತನ ಬಗ್ಗೆ ಎಂತ ಹೇಳ್ತೀರಾ?
ಒಳ್ಳೆ ಬೆಸ್ಟ್ ಫ್ರೆಂಡ್, ತೊಂದರೆ ಇಲ್ಲ.
ಒಳ್ಳೆದಿರ, ಒಳ್ಳೆ ಜನ, ಒಳ್ಳೆ ಜನ, ಒಳ್ಳೇದಾಗ್ಲಿ ಅಲ್ಲ.
ಹಾಂ, ಒಳ್ಳೆ. ಹಾಂ.
Okay sir.
ನನಗೆ ಪಾರ್ಸಲ್ ಹೇಳಬೇಕಾದ್ರೆ ನಂದು ಕಾಂಟ್ಯಾಕ್ಟ್ ನಂಬರ್ ಒಂದು 6361942688.
ಓಕೆ. ಹಾಂ ಹ್ಞೂ okay
contact ಮಾಡಿದರೆ ನಾನು ಎಷ್ಟೊತ್ತಿಗೆ ಅಂದ್ರೆ ರಾತ್ರಿ 11 ಗಂಟೆವರೆಗೆ ನಾನು ಕಾಯ್ತಾ ಇರ್ತೇನೆ, ತೆಗೆದಿರ್ತೇನೆ parcel ಮಾಡಿ.
okay okay okay
ಕೆಲವರು ಜನ ಪಾರ್ಸಲ್ 6, 5 ಗಂಟೆ, 5:30 6 ಗಂಟೆಗೆ ಹೇಳಿರ್ತಾರೆ.
okay
ಅವ್ರು ಬರೋದು ರಾತ್ರಿ 11 ಗಂಟೆಗೆ ತಗೊಂಡೋಗ್ಲಿಕ್ಕೆ ಒಂದೊಂದು ಸರಿ.
okay. ಹಾಂ ಹಾಂ
ಹಾಗೆ ಕಾಂಟ್ಯಾಕ್ಟ್ ಮಾಡಿ ಪಾರ್ಸಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ತೆಗೆದಿಡ್ತೇನೆ. ಒಂದೊಂದು ಸರಿ ಬೇಗ ಖಾಲಿ ಆಗುತ್ತೆ ಐಟಮ್, ರಶ್ ಇರುತ್ತೆ, ಹಾಗೆ ಹೇಳಿದೆ ನಾನು.
ಓಕೆ. ಎಸ್, ಇಲ್ಲಿ ಪಾರ್ಕಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಮೈನ್ ರೋಡ್ ಇಂದ ಎರಡು ಕಡೆಯಿಂದ ಕೂಡ ನೀವು ಬರ್ಬೋದು. ಆ ಕಡೆಯಿಂದ ಕೂಡ, ಜೊತೆಗೆ ಈ ಕಡೆಯಿಂದ ಕೂಡ ಬರ್ಬೋದು. ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ. ಇಲ್ಲಿ ಪಾರ್ಕಿಂಗ್ ತುಂಬಾ ಚೆನ್ನಾಗಿದೆ. ಡೈರೆಕ್ಟ್ ಬಂದು ನೀವು ಇಲ್ಲಿ ಎಂಟ್ರೆನ್ಸ್ ಆದ್ರೆ ನಿಮಗೆ ಈ ಒಂದು ಮಿನಿ ಕ್ಯಾಂಟೀನ್ ಸಿಗುವಂತಹದ್ದು. ಸರ್, ಈಗ ತುಂಬಾ ಜನರು ಕೆಲಸ ಇಲ್ಲ ಅಂತ ಇರ್ತಾರೆ, ಮನೆಯಲ್ಲಿ ಇರ್ತಾರೆ, ಅವ್ರಿಗೆ ಎಂತ ಹೇಳ್ತೀರಾ ಸರ್?
ಹೌದು.
ಈಗ ನೀವು ತುಂಬಾ ಜನರು ಏನಾದ್ರು ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ, ಬಟ್ ಅವರಿಗೆ ಪ್ಲಾನ್ ಆಗುದಿಲ್ಲ.
ಹಾಂ ಹಾಂ.
ಹಾಗೆ ಏನ್ ಹೇಳ್ತೀರಾ ಅವರಿಗೆ?
ಅವರು ಈ ಥರ ಒಂದು ಬಿಸ್ನೆಸ್ ಮಾಡಿದ್ರೆ ಒಳ್ಳೆಯದು.
ಒಳ್ಳೇದು.
ಮನೆಯಲ್ಲೇ ಕೂತ್ಕೊಂಡು, ಈಗ ಮನೆಯಲ್ಲೇ ಫ್ಯಾಮಿಲಿ ಇರುವವರಿಗೆ ಏನು ಬೇರೆ ಕಡೆ ಕೆಲಸಕ್ಕೆ ಹೋಗಲಿಕ್ಕೆ ಆಗದಿದ್ದರೆ ಈ ಥರ ನಗರ ಪಂಚಾಯತಿಂದ ಪರ್ಮಿಷನ್ ಎಲ್ಲ ತಗೊಂಡು ಈಗ ಗಾಡಿಯೆಲ್ಲ ಹಾಕಿದ್ರೆ ಅವರ ಜೀವನ ಹೋಗುತ್ತಲ್ಲ, ಒಳ್ಳೆಯದಲ್ಲ.
ಹೌದು. ಓಕೆ. ಹೌದು ಹೌದು
ಬಡವರಿಗೆ ಅಂದರೆ ಇದು ಒಳ್ಳೆಯದು ಕೆಲಸ ಅಂದರೆ.
ಹೌದು ಹೌದು
ಸ್ವಂತ ಅಂದರೆ ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಕಷ್ಟ ಆಗ್ತದೆ, ಆಮೇಲೆ ಇದು ಸರ್ವಿಸ್ ಆಗ್ತದೆ, ಗೊತ್ತಾಗ್ತದೆ ಅವರಿಗೆ, ಜೀವನ ನಡೀತದೆ ಒಳ್ಳೆ.
ಹೌದು, ಗೊತ್ತಾಗ್ತದೆ, ಜೀವನ ನಡೀತದೆ,
ಹಾಂ, ಬೇರೆ ಕೆಲಸ ಹೋಗೋದಕ್ಕೆ ಇದು ಒಳ್ಳೆಯದು ಕೆಲಸ.
ಒಳ್ಳೇದು.
ಹಾಂ, ಒಳ್ಳೆ ಕೆಲಸನೇ.
ಈಗ ನೀವು ಕೆಮಿಕಲ್ ಎಂತ ಇಲ್ಲ, ಎಲ್ಲ ನ್ಯಾಚುರಲ್ ಫುಡ್, ನ್ಯಾಚುರಲ್.
ಹಾಂ, ನ್ಯಾಚುರಲ್ ಫುಡ್ಡು. ಹಾಂ, ಸುಮಾರು ಅಲ್ಲ, ಮೊನ್ನೆ ನಮಗೆ ನಗರ ಪಂಚಾಯತಿಂದ ಫೋನ್ ಬಂದಿತ್ತು.
ಇದು ಗ್ರೇವಿಗೆಲ್ಲ ನೀವೇ ಕಡಿಯೋದು?
ಅಲ್ಲಿ ಹೋಗಿ ಮೀಟಿಂಗ್ ಎಲ್ಲ ಹಾಕಿ ಕಬಾಬಿಗೆಲ್ಲ ಕಲರೆಲ್ಲ ಹಾಕಲಿಕ್ಕಿಲ್ಲ.
ಹೇಳಿದ್ದಾರೆ. ಓ, ಬ್ಯಾನ್ ಆಗಿತ್ತಲ್ಲ ಕಬಾಬ್?
ಹಾಂ, ಬೆಲ್ಲ ಬ್ಯಾನ್ ಆಗಿದೆ, ಕಲರ್ ಹಾಕಲಿಕ್ಕಿಲ್ಲ, ನ್ಯಾಚುರಲ್ ಎಲ್ಲ ಮನೆಯಲ್ಲೆಲ್ಲ ಫುಡ್ಡು ಮಾಡಿ ತರೋದು ನಾನು.
ಹೌದು ಹೌದು. ಈಗ ನ್ಯಾಚುರಲ್ ಮಾಡೋದು ನೀವು? ಹಾ ಹಾ ಹಾ,
ಕಲರ್ಗೆ ಏನು ಇದು ಹಾಕೋದಿಲ್ಲ, ಕೆಮಿಕಲ್ ಏನು ಹಾಕೋದಿಲ್ಲ.
ಎಂತ ಹಾಕುದಿಲ್ಲ.
ಇಲ್ಲ ಇಲ್ಲ, ಇಲ್ಲಿ ಬರೋರು ಹೇಳ್ತಾರೆ, ನಿಮ್ಮ ಇಲ್ಲಿ ಫುಡ್ ಬೇರೆ ಎಲ್ಲಿ ಸಿಗೋದಿಲ್ಲ, ಒಳ್ಳೆ ಫುಡ್ ಇದೆ, ಏನು ಹಾಕೋದಿಲ್ಲ ನೀವು.
ಹಾ, ಓಕೆ ಓಕೆ,
ಮನೆಗೆಲ್ಲ ಸುಮಾರು ಜನ ತಗೊಂಡು ಹೋಗ್ತಾರೆ, ಪಾರ್ಸಲ್ ಜಾಸ್ತಿ ಹೋಗೋದು.
ತಗೊಂಡು ಹೋಗ್ತಾರೆ. ಓಕೆ, ಪಾರ್ಸಲ್ ಬೇಕಿದ್ರೆ ಅಂತ ಫೋನ್ ಮಾಡಿ ಹೇಳ್ಬೇಕಾ ಸರ್, ಅಲ್ಲ ಮುಂದೆ ನೀವು ಬಂದು ತಗೊಂಡು ಹೋಗ್ತಾರೆ?
ಇಲ್ಲ, ಇಲ್ಲಿ ಬಂದು ತಗೊಂಡು ಹೋಗ್ತಾರೆ. ಕೆಲವರು ಫೋನ್ ಮಾಡಿ ಹೇಳ್ತಾರೆ.
ಫೋನ್ ಮಾಡಿ ಹೇಳ್ತಾರೆ.
ಹಾಂ, ಫೋನ್ ಮಾಡಿ ಈ ಕ್ಯಾಟ್ರಿಂಗರ್ಸ್ ಎಲ್ಲ ಫೋನ್ ಮಾಡ್ತಾರೆ, ಈ ಥರ ಮಾಡಿ ಕೊಡ್ಬೋದಾ ಅಂದರೆ ಮಾಡಿ ಕೊಡ್ತೇನೆ ನಾನು.
ಕ್ಯಾಟ್ರಿಂಗ್ ವ್ಯವಸ್ಥೆ ಫೋನ್ ಮಾಡ್ತಾರೆ. ಓಕೆ ಓಕೆ.
ಒಂದು ಇಷ್ಟೊತ್ತಿಗೆ ಬೇಕಂತ ಹೇಳಿದರೆ ಏನಾದ್ರು ಬರ್ತ್ಡೇ ಪಾರ್ಟಿ, ಮದುವೆಗೆ ಅದೇ ಮಾಡ್ತೇನೆ ನಾನು.
ಹಾ, ಎಷ್ಟು 300 ಜನಕ್ಕೆ ಮಾಡ್ತೀರಾ? ಆರಾಮ್ಸೆ ಮಾಡ್ತೀರಾ?
ಆರಾಮ್ಸೆ ಮಾಡಿ ಕೊಡ್ತೇನೆ.
ಓಕೆ, ಎಲ್ಲ ವ್ಯವಸ್ಥೆ ಇದೆ.
ಮನೆಯಲ್ಲೆಲ್ಲ ವ್ಯವಸ್ಥೆ ಇದೆ, ಎಲ್ಲ ಮಾಡಿ ತಗೊಂಡೋಗಿ ಅವ್ರ ಮನೆಗೆ ಸಿಗ್ತದೆ.
ಸಿಗ್ತದಾ ನಿಮಗೆ ಕ್ಯಾಟ್ರಿಂಗ್? ಸಿಗ್ತದಾ? ಸಿಗ್ತದೆ.
ಈಗಂದರೆ ಸ್ವಲ್ಪ ಕಡಿಮೆ, ಮೊದಲೆಲ್ಲ ಸಿಕ್ತು, ಸುಮಾರು ಕಡೆ ಸಿಕ್ಕಿದೆ.
ಈಗ ಕಮ್ಮಿ ಅಲ್ಲ, ಆಟಿ ಬಂದು. ಸಿಗ್ತಾ ಆಯ್ತಾ? ಸಿಗ್ತಾ ಆಯ್ತು.
ಹೌದು, ಮತ್ತೆ ಮನೆಗೆ ಮದುವೆ ಫಂಕ್ಷನ್ಗೆಲ್ಲ ಹೋಗಿ ನಾನೇ ಅಡುಗೆ ಮಾಡುತ್ತೇನೆ.
ಓಕೆ, ನೀವು ಅಡುಗೆ ಮಾಡ್ತೀರಾ?
ಹಾಂ, ಹೌದು, ಸುಮಾರು ಜನ ಹೌದು ಬಂದು ಮಾಡೋದು.
ಹಾಗೆ ಅವಾಗ ಎಂತ ಮಾಡ್ತೀರಾ? ಅಂಗಡಿ ಬಂದ್ ಮಾಡೋದು.
ಹೌದು, ಕಂಟಿನ್ಯೂಸ್ ಬಂದ್ ಮಾಡೋದಿಲ್ಲ.
ರಜೆ ಅಂತ ಹೇಳಿಲ್ಲ ಅಂಗಡಿಗೆ, ಯಾವಾಗ ನಿಮಗೆ ಬೇಕಾಗ ರಜೆ ಮಾಡುದಾ?
ರಜೆ ಇಲ್ಲ, ನಾನು ತಿಂಗಳಿಗೆ 2 ಸಲ ರಜೆ ಮಾಡೋದು. 2 ಭಾನುವಾರ ರಜೆ ಮಾಡ್ತೇನೆ, 2 ಭಾನುವಾರ ಓಪನ್ ಮಾಡ್ತೇನೆ.
2 ಭಾನುವಾರ
ಹಾಂ, ಬೇರೆ ಅಂಥ ಅರ್ಜೆಂಟ್ ಎಮರ್ಜೆನ್ಸಿ ಇದ್ದರೆ ಮಾತ್ರ ರಜೆ ಮಾಡೋದು, ಇಲ್ಲ ರಜೆ ಮಾಡೋದಿಲ್ಲ.
ರಜೆ ಮಾಡೋದೇ ಇಲ್ಲ.
ಇಲ್ಲ ಇಲ್ಲ, ಹೌದು.
ಸ್ವಂತ ಅಲ್ಲ, ಸ್ವಂತ ಆದ ಕಾರಣ.
ಮಧ್ಯಾಹ್ನ ಮೇಲೆ ಅಲ್ಲ, ಮಧ್ಯಾಹ್ನ ಮೇಲೆ, ಮಧ್ಯಾಹ್ನ ಒಂದು ನಾನು ನೈಟ್ ಹೋಗೋ ಇಲ್ಲಿಂದ 12 ಗಂಟೆ ಆಗುತ್ತೆ.
ಹೌದು. ಸಂಜೆ ಮನೆಗೆ ಹೋಗೋ ಎಷ್ಟೊತ್ತಾಗ್ತದೆ ಸರ್? 12 ಗಂಟೆ ಆಗ್ತದೆ.
ಹಾಂ, ಬೆಳಿಗ್ಗೆ ಇದನ್ನು ನಾನು ಬೆಳಿಗ್ಗೆ ಹೋಗಿ ರಾತ್ರಿ ಮಲಗೋ 1 ಗಂಟೆ ಆಗುತ್ತೆ.
ಬೆಳಿಗ್ಗೆಲ್ಲ ಎಂತ ಮಾಡ್ತೀರಲ್ಲ ಪ್ರಿಪರೇಷನ್? ಹ್ಮ್
ಬೆಳಿಗ್ಗೆ ಎದ್ದು 9 ಗಂಟೆ ಮಗನ ಶಾಲೆಗೆಲ್ಲ ಬಿಟ್ಟು ಮತ್ತು ಐಟಮ್ ಎಲ್ಲ ತಂದು ರೆಡಿ ಮಾಡೋ ಹೊತ್ತಿಗೆ ಇಷ್ಟು 3 ಗಂಟೆ ಆಗ್ತದೆ.
ಹ್ಮ್ ಹ್ಮ್
3 ಗಂಟೆಗೆ ಎಲ್ಲ ರೆಡಿ ಮಾಡಿ ಮತ್ತು 3:30ಗೆ ಬಂದು ಓಪನ್ ಮಾಡೋದು.
ಬಂದ್ ಮಾಡುದು.
ಹಾಂ,
5 ಗಂಟೆ ಜಾಸ್ತಿ ಜನ ಎಷ್ಟು 5:30 ಆಗುವಾಗ ಬರುದಾ?
5:30 6 ಗಂಟೆ.
6 ಗಂಟೆ ಆಗುವಾಗ ಬರುದಾ?
ಹೌದು ಹೌದು.
ಹಾಗೆ ಅಂದಾಜು ಎಷ್ಟು ಇನ್ಕಮ್ ಆಗ್ಬೋದು ಸರ್ ತಿಂಗಳಿಗೆ?
ತಿಂಗಳಿಗೆ ಈಗ ಅಂತ ನಾನು ಎಂತ ಹಿಡಿದಿಲ್ಲ, ಮಳೆಗಾಲದಲ್ಲಿ ಏನು ಹೇಳಲಿಕ್ಕೆ ಆಗೋದಿಲ್ಲ.
ಹಾ, ಆಯ್ತು.
ಇಲ್ಲ, ಬೇಸಿಗೆಕಾಲ ಒಂದು 20,000 ಎಲ್ಲ ಉಳೀತದೆ, ಎಲ್ಲ ಖರ್ಚೆಲ್ಲ ಉಳಿತದೆ ಉಳಿತದೆ.
ಬೇಸಿಗೆಗಾಲ 20,000 ಎಲ್ಲ ಆಗ್ಬೋದು. ಎಲ್ಲ ಖರ್ಚುಗಳದ್ದು ಉಳಿತದೆ. ಸರಿ, ಲಾಸ್ಟ್ ಫೈನಲ್ ಆಗಿ ನಿಮ್ಮ ಗ್ರಾಹಕರಿಗೆ ಎಂತ ಹೇಳ್ತೀರಾ ಸರ್? ನೋಡ್ತಾ ಇರ್ತಾರೆ ಟಿವಿ ಎಲ್ಲ, ಎಂತ ಹೇಳ್ತೀರಾ ನಿಮ್ಮ ಗ್ರಾಹಕರಿಗೆ?
ಅಂದರೆ ನಮ್ಮಂಥ ಬಡವರ ಅಂಗಡಿಗೆಲ್ಲ ಬರಲಿ ಅಂತ.
ಬರ್ಬೇಕು, ಲೋಕಲ್ ಫಾರ್ ವೋಕಲ್ ಅಲ್ಲ, ಜನರು ಬೆಳೆಸ್ಬೇಕು ಅಲ್ಲ?
ಹೌದು, ಹಾಂ, ಹೌದು ಹೌದೌದು ಹೌದು. ಎಲ್ಲ ನಮ್ಮಲ್ಲಿಗೆ ಬರೋದಂದರೆ ಎಲ್ಲ ಈ ಕೂಲಿ ಕೆಲ್ಸಕ್ಕೆ ಹೋಗೋರು ಬಡವರೇ ಬರೋದು, ಅಂದರೆ ಒಳ್ಳೆ ಬರಲಿ ಅಂತ ನನ್ನ ಆಸೆ ಅಷ್ಟೇ.
ಹೌದು ಹೌದು. ಹ್ಮ್ ಹಾ, ಹೊಟ್ಟೆ ತುಂಬ ತಿಂದು ಹೋಗ್ಲಿ ಅಂತ.
ಹೌದು ಹೌದು, ಅದೇ.
ಸರಿ, ಒಳ್ಳೇದಾಗ್ಲಿ ಸರ್. ನೀವು ಒಂದು ಕನಸು ಕಂಡಿದ್ದೀರಾ ಅಂದ್ರೆ ಫ್ಯೂಚರ್ ಅಲ್ಲಿ ರೋಡಲ್ಲಿ ಅಗಲಾಗುವಾಗ ಒಂದ್ ಸಣ್ಣ ಒಂದು ಗೂಡು ಕಟ್ಕೊಳ್ಬೇಕು, ಸ್ವಂತ ಒಂದು ಜನರಿಗೆ ಟೇಸ್ಟ್ ಅನ್ನು ಉಣಬಡಿಸ್ಬೇಕು ಅಂತ ಕನಸು ಕಂಡಿದ್ದೀರಾ.
ಹೌದು ಹೌದು ಹೌದು.
ಆ ಕನಸು ಆದಷ್ಟು ಬೇಗ ನನಸಾಗ್ಲಿ. ನಾವು ಇನ್ನೊಮ್ಮೆ ಬಂದು ವಿಡಿಯೋ ಮಾಡ್ತೇವೆ ನಿಮ್ದು.
ಸರಿ ಮೇಡಮ್, ಆಯಿತು, ಸರಿ.
All the best sir. Yes, ಇವಾಗ ನನ್ನ ಕೈಯಲ್ಲಿ ಕಬಾಬ್ ಇದೆ, ಜೊತೆಗೆ ಲಿವರ್ ಫ್ರೈ ಇದೆ, ಸುಕ್ಕ ಇದೆ, ಜೊತೆಗೆ ಫೋರ್ಕ್ ಇದೆ. ಈ ಕೈಯಲ್ಲಿ ಇಡ್ಲಿ ಜೊತೆಗೆ ಸೇಮಿಗೆ, ನೀರ್ ದೋಸೆ, ಪುಂಡಿ ಇದೆ. ನಿಜವಾಗ್ಲೂ ಮನೆಯ ರುಚಿಯ ಟೇಸ್ಟ್ ಆಗ್ಲಿಂದ ಗಮ್ ಹೊಡಿತಾ ಇದೆ. ಟೇಸ್ಟ್ ಅಂತೂ ಇವಾಗ ಮಾಡ್ಲೇಬೇಕು, ನಿಮಗೆ ಕೂಡ ಈ ಟೇಸ್ಟ್ ಅನ್ನ ತೋರಿಸ್ಲೇಬೇಕು. ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಯಾವ ತರ ಇದೆ ಅಂತ. ಫಸ್ಟ್ ನಾನು ಕಬಾಬನ್ನ ಟೇಸ್ಟ್ ಮಾಡ್ತೇನೆ. ಕಬಾಬ್ ಟೇಸ್ಟ್ ನೋಡ್ತಾ ಇದ್ದೇನೆ. 50 ರೂಪಾಯಿಗೆ 4 ಕಬಾಬ್ ಕೊಡ್ತಾರಂತೆ. ಅವ್ರು ಹೇಳ್ತಾ ಇದ್ರು ಕಬಾಬಿಗೆ ಇವಾಗ ಹುಡಿ ಹಾಕ್ಬಾರ್ದು, ಬ್ಯಾನ್ ಆಗಿದೆ ಅಂತ. ಅವ್ರು ನ್ಯಾಚುರಲ್ ಆಗಿ ಮನೆಯಲ್ಲಿ ಹುಡಿಯನ್ನ ಪ್ರಿಪೇರ್ ಮಾಡಿ ಮಾಡುವಂತಹದಂತೆ ಕಬಾಬನ್ನ ಟೇಸ್ಟ್ ಮಾಡ್ತಾ ಇದ್ದೇನೆ. ನಿಜವಾಗ್ಲೂ ಉಪ್ಪು ಎಲ್ಲ ಕೂಡ ಕರೆಕ್ಟ್ ಆಗಿರುವಂತಹದ್ದು. ಇವಾಗ ಲಿವರ್ ಅನ್ನ ಟೇಸ್ಟ್ ಮಾಡ್ತಾ ಇದ್ದೇನೆ ನಾನು. ಲಿವರ್ ಫ್ರೈ ಅಂತೆ. ಜಾಸ್ತಿ ಇಲ್ಲಿ ಮೂಮೆಂಟ್ ಇರುವಂತಹದ್ದು ಲಿವರ್ ಮತ್ತೆ ಫೋರ್ಕ್, ಆಮೇಲೆ ಕಬಾಬ್ ಜಾಸ್ತಿ ಮೂಮೆಂಟ್ ಇರುವಂತಹದಂತೆ. ಲಿವರಿಗೆ ಫುಲ್ಲಿಗೆ 120 ಹೇಳ್ತಾರೆ, ಹಾಫಿಗೆ 60 ರೂಪಾಯಿ ಹೇಳುವಂತಹದ್ದು. ಚೆನ್ನಾಗಿದೆ, ಖಾರ ಎಲ್ಲ ಚೆನ್ನಾಗಿದೆ. ಇವರು ಕ್ಯಾಟ್ರಿಂಗ್ ವ್ಯವಸ್ಥೆ ಮಾಡ್ತಾರಂತೆ. ಅವ್ರು ಹೇಳ್ತಾ ಇದ್ರು, ಅವರು ಪೂಜಾರಿ ಆಕ್ಚುಲಿ. ಅವರು ಪೂಜಾರಿಗಳು ಜಾಸ್ತಿ ಫೋರ್ಕನ್ನ ಚೆನ್ನಾಗಿ ಟೇಸ್ಟ್ ಮಾಡ್ತಾರಲ್ಲ ಸರ್, ರೆಡಿ ಮಾಡೋದು ಜಾಸ್ತಿ ಅಲ್ವಾ, ಫೇಮಸ್ ಅಲ್ವಾ. ಇಲ್ಲಿ ನಾನು ಇವಾಗ ಸುಕ್ಕ ಟೇಸ್ಟ್ ಮಾಡ್ತಾ ಇದ್ದೇನೆ.
ಇಲ್ಲಿ ಆಟೋ ಚಾಲಕರು ಹೇಳ್ತಾ ಇದ್ರು, ಮಡಿಕೇರಿಯಿಂದ ಒಬ್ರು ಬಂದಿದ್ರು, ಫೋರ್ಕ್ ಅವ್ರು ಯೂಟ್ಯೂಬ್ ನೋಡ್ಕೊಂಡು ಫೋರ್ಕ್ ಅನ್ನ ಟೇಸ್ಟ್ ಮಾಡ್ಲಿಕ್ಕೆ ಈ ಒಂದು ಪುಟ್ಟ ಅಂಗಡಿಗೆ ಬಂದಿರುವಂತಹದಂತೆ. ಆಮೇಲೆ ಟೇಸ್ಟ್ ಮಾಡಿ ನೋಡಿ ರುಚಿ ಇಷ್ಟ ಆಗಿ ಎಲ್ಲವನ್ನ ಕೂಡ ಪಾರ್ಸಲ್ ತಗೊಂಡು ಹೋದ್ರು ಅಂತ ಹೇಳುವ ಮಾತನ್ನು ಕೇಳಿದ್ರು. ಇವಾಗ ನಾನು ಫೋರ್ಕ್ ಅನ್ನ ಕೂಡ ಟೇಸ್ಟ್ ಮಾಡ್ತಾ ಇದ್ದೇನೆ. ಎಲ್ಲ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಈ ಫೋರ್ಕಿಗೆ ನಿಜವಾಗ್ಲೂ ಕಾಂಬಿನೇಷನ್ ಇರುವಂತಹದ್ದು ಫೋರ್ಕ್ ಮತ್ತೆ ಪುಂಡಿಗಸಿ. ಪುಂಡಿ ತುಂಬಾ ಟೇಸ್ಟ್ ಬರುತ್ತೆ, ಜೊತೆಗೆ ನೀರ್ ದೋಸೆ ಮತ್ತೆ ಸುಕ್ಕ ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ಇವಾಗ ಇಲ್ಲಿ ಪುಂಡಿ ಇದೆ, ಜೊತೆಗೆ ಇಡ್ಲಿ ಇದೆ, ನೀರ್ ದೋಸೆ ಇದೆ, ಜೊತೆಗೆ ಸೇಮಿಗೆ ಕೂಡ ಇದೆ, ಜೊತೆಗೆ ಅಂಗಡಿ ರೊಟ್ಟಿ ಕೂಡ ಕೊಡ್ತಾರೆ ಅನ್ನುವಂತಹ ಮಾತನ್ನ ಅವ್ರು ಹೇಳಿರುವಂತಹದ್ದು. ಎಲ್ಲವನ್ನ ಕೂಡ ನಾನು ಟೇಸ್ಟ್ ಮಾಡ್ತೇನೆ. ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿದೆ. ನೀವು ಕೂಡ ಈ ಒಂದು ಅಂಗಡಿಗೆ ಬನ್ನಿ, ಪುಟ್ಟದಾಗಿರುವಂತಹ ಅಂಗಡಿ. ಅವ್ರು ಹೇಳಿದ್ರು ಮುಂಚೆ ತುಂಬಾ ಪ್ಲಾನ್ ಇದೆ ಮೇಡಮ್, ಇವಾಗ ಜೀವನ ನಡೆಸ್ತಾ ಇದ್ದೇನೆ ನಾನು, ಜೀವನ ತೃಪ್ತಿಯಾಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ನೀವು ಕೂಡ ಇದೇ ರೋಡಲ್ಲಿ ಹೋಗ್ತಾ ಇರ್ತೀರಾ, ಕರೆಕ್ಟ್ ಜ್ಯೋತಿಯ ಕರೆಕ್ಟ್ ಆಪೋಸಿಟ್ ಇರುವಂತಹ ಒಂದು ಪುಟ್ಟದಾಗಿರುವಂತಹ ಈ ಹೋಟೆಲ್ ದಿನೇಶ್ ಅವರದ್ದು. ಒಂದ್ಸಲ ಬನ್ನಿ, ಇಲ್ಲಿಯ ಫುಡ್ ಅನ್ನ ಟೇಸ್ಟ್ ಮಾಡಿ, ನಿಮಗೆ ಪಕ್ಕಾ ಇಷ್ಟ ಆಗತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದು ಇವತ್ತಿನ Sunday special street food taste with ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾ ಶ್ರೀ ವಿತೇಶ್ ಕೋಡಿ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.